ಬರಲಿ, ಬಡತನವೇ ಬರಲಿ, ಅಪಮಾನವೇ ಬರಲಿ, ಏನು ಬಂದರೂ ಸಹಿತ ತಾಳ್ಮೆಯಿಂದ ಸಮಾಧಾನದಿಂದಿರುವ ಸಮತ್ವವೇ ನಿಜವಾದ ಸಮಾಧಾನ ಯೋಗ ಅಂತ ಕರಿತೀವಿ. ಇದು ಸಮಾಧಾನ ಯೋಗ. ಜೀವನದ ಮೇಲೆ ಈ ಊರಿರ್ತೈತಿ, ಯಾರು ನಮಗೆ ಅನ್ನೋರು ಆಡೋರು ಇರೋದಲ್ಲ, ಮನಿ ಇರ್ತೈತಿ, ಅನ್ನೋರು ಆಡೋರು ಅದಾರ್ರಿ, ಹೆಂಗೆ ಮಾಡ್ಬೇಕು, ಎಷ್ಟು ಮಂದಿ ರೊಯ್ ಅಂತ ರಾಗನ ತೆಗಿತಿರ್ತಾರೆ. ನಮಗೆ ಹಿಂಗಂದ್ರು, ನಮ್ಮ ಊರಾಗ ಹಂಗಂತಾರ, ನಮ್ಮ ಓಣ್ಯಾಗ ಹಿಂಗಂತಾರ, ನಮ್ಮ ಮನ್ಯಾಗ ಹಿಂಗಂತಾರ, ನಮ್ಮ ಊರಾಗ ಹಿಂಗ, ಯಾವ ಊರಾಗ ಅನ್ನೋದಿಲ್ಲ ಹೇಳಿ. ನೀವು ಊರ ಮುಂದಿನ ಬಾವಿ ಮುಚ್ಚಬಹುದು, ಊರ ಮಂದಿ ಬಾಯಿ ಮುಚ್ಚಕ್ಕೆ ಸಾಧ್ಯ ಇಲ್ಲ ಅಷ್ಟೆ. ಯಾರು ಬಾಯಿ ಮುಚ್ಚಕ್ಕೆ ಸಾಧ್ಯ ಐತಿ? ಇಲ್ಲಿ ಸ್ತುತಿ, ನಿಂದೆ, ಮಾನ, ಅಪಮಾನ ಎಲ್ಲವೂ ಬರುವುದೇ. ಕಲಿಯುವುದೇನು ಅಂದ್ರೆ ಬರ್ತಾವ ಮತ್ತೆ ಹೋಗ್ತಾವ ಅಷ್ಟೆ. ಒಮ್ಮೆ ಬಡತನ ಬಂದೈತೆಲ್ಲ ಇದು ಇರುವುದಿಲ್ಲ, ಮತ್ತೆ ಬದಲಾಗ್ತದೆ. ಒಮ್ಮೆ ಶ್ರೀಮಂತಿಕೆ ಬಂದೈತೆಲ್ಲ ಖಾಯಂ ಯಾವುದು ಶ್ರೀಮಂತರಾಗಿ ಉಳಿದಿಲ್ಲ, ಒಮ್ಮೆ ಬಡತನ ಬರ್ತದೆ. ಒಮ್ಮೆ ಕೆಳಗೆ ಕುಂತವ ಮ್ಯಾಲ ಕೂಡ್ಬೇಕಾಗ್ತದೆ, ಮ್ಯಾಲ ಕುಂತವ್ರು ಕೆಳಗೆ ಕೂಡ್ಬೇಕಾಗ್ತದೆ. ಇದು ಜೀವನ ಚಕ್ರ, ಇದು ಉರುಳಿಸ್ತಿರ್ತೈತೆ ಅಷ್ಟೇ ಇದು. ಅದಕ್ಕೆ ಜೀವನದಲ್ಲಿ ಮಾನಾಪಮಾನಗಳೇ ಬರಲಿ, ಸ್ತುತಿ ನಿಂದೆಗಳೇ ಬರಲಿ, ಏನೇ ಬರಲಿ, ಬಂದಿದ್ದು ಇದು ಇದ್ದಂಗೆ ಇರುವುದಿಲ್ಲ, ಇದು ಬದಲಾಗುತ್ತದೆ ಅನ್ನುವ ಸತ್ಯ ತಿಳ್ಕೊಂಡು ಏನಿರಬೇಕು ಅಂದ್ರೆ ತಣ್ಣಗಿರ್ಬೇಕು. ತಣ್ಣಗಿರುವುದ ಪೂಜಾ ಅಂತ ಅಕ್ಕ ಮಾದೇವಿ ಹೇಳ್ತಾಳೆ. ಶಾಂತಿಯಿಂದ ಪೂಜೆಯ ಮಾಡುವೆ, ಸಮರತಿಯಿಂದ ಹಾಡುವೆ. ಭಗವಂತನೇ ಸಮರತಿಯ ಪೂಜೆ ನಿನಗೆ. ಸಮರತಿ ಇದರ ಅರ್ಥ, ಸಮರತಿ ಅಂದ್ರೆ ನನ್ನೊಳಗಿರುವ ಪ್ರಾಣ ಚೈತನ್ಯ, ನಿಮ್ಮೊಳಗಿರುವ ಪ್ರಾಣ ಚೈತನ್ಯ ಯಾವುದು ಬೇರೆ ಇಲ್ಲ. ಇಲ್ಲಿ ನಾವೆಲ್ಲರೂ ಒಂದೇ ಅಂತ ತಿಳ್ಕೊಂಡು ಈ ವಿಶ್ವ ಏನಿದೆ ಇದು ದೇವನ ದಿವ್ಯ ಕೃತಿ. ಇದು ನನ್ನದೂ ಅಲ್ಲ, ಇದು ನಿಮ್ಮದೂ ಅಲ್ಲ, ಈ ಜಗತ್ತು ಇದು ದೇವನ ದಿವ್ಯ ಕೃತಿ ಅಂತ ಆರಾಧಿಸುವುದು. ಇದು ನನ್ನ ಜಗತ್ತಲ್ಲ, ಇದು ನಿನ್ನ ಜಗತ್ತಲ್ಲ, ಇದು ದೇವನದು ಅಂತ ಪೂಜಿಸುವುದಷ್ಟೇ, ತಿಳ್ಕೊಂಡು ಬದುಕುವುದು. ಈಗ ನಾವೊಂದು ಮನೆ ಕಟ್ತೀವಿ, ಮನೆ ಕಟ್ಟಿ ಬೆಡ್ರೂಮ್ ಚಲೋ ದೊಡ್ಡದು ಮಾಡಿರ್ತೀವಿ, size sixteen by eighteen nineteen ಮಾಡುವೆ, ಸಮರತಿಯಿಂದ ಹಾಡುವೆ. ಚನ್ನ ಮಲ್ಲಿಕಾರ್ಜುನ ದೇವ ನಿಮ್ಮ ನಗಲಿದ ಪೂಜೆ ಅನುವಾಯಿತೆನಗೆ. ದೇವರೇ, ನನ್ನ ಪೂಜಾ ಹೂವ ಹಣ್ಣ ಪತ್ರಿಗಳಿಂದ ಪೂಜೆ ಮಾಡೋರು ಮಾಡಲಿ, ತಪ್ಪಂತ ನಾ ಹೇಳಂಗಿಲ್ಲ. ನನ್ನ ಪೂಜೆ ಯಾವುದರಿಂದ ಅಂದ್ರೆ ಸಜ್ಜನಳಾಗಿ ಮಜ್ಜನ ಕೆರವೆ. ನನ್ನ ಮಜ್ಜನ ಏನಾದರೂ ಇದ್ರೆ ನೀರು ಹಾಲುಗಳಿಂದ ನಿನ್ನ ತಲೆಯ ಮೇಲೆ ಅಭಿಷೇಕ ಮಾಡಿ ಪೂಜಿಸುವ ಭಕ್ತಳು ನಾನಲ್ಲ, ನಾನು ಸಜ್ಜನಿಕೆಯ ಮಜ್ಜನ. ಭಗವಂತನೇ, ನನ್ನ ಇಂದ್ರಿಯಗಳಿಂದ ಮಾಡುವ ಸತ್ ಕಾರ್ಯಗಳಿಂದಲೇ ನಿನಗೆ ಮಜ್ಜನ ಮಾಡುತ್ತೇನೆ, ಇದು ನನ್ನ ಅಭಿಷೇಕ ನಿನಗೆ ದೇವರೇ. ಒಳ್ಳೆ ಕೆಲಸ ಮಾಡುತ್ತೀನಿ ನಾನು, ಒಳ್ಳೆಯ ಕಾರ್ಯಗಳ ಪೂಜೆ ನಿನಗೆ.
ನಂದು ಹೂವ ಪತ್ರಿಯ ಪೂಜೆ ಎಲ್ಲ ನಾನು ಮಾಡುವ ಸತ್ಕಾರ್ಯ, ಸದ್ವಿಚಾರ, ನನ್ನ ಕೈಗಳಿಂದ ಮಾಡುವ ಸತ್ಕಾರ್ಯ, ತಲೆಯೊಳಗಿರುವ ಸದ್ವಿಚಾರ, ಎದೆಯೊಳಗಿರುವ ಸದ್ಭಾವಗಳೇ ನನಗ ಅಭಿಷೇಕ. ಸಜ್ಜನಳಾಗಿ ನಾನು ಮಜ್ಜನ ಕೆರವೆ ದೇವನೇ. ದೇವರು ಕೊಟ್ಟ ದೇಹ ಇದು, ನಮ್ಮ ಕಾರ್ಯಗಳೇ ಪೂಜೆ ಆಗಬೇಕು. ಎಷ್ಟು ಚಲೋ ಕೈ ಕೊಟ್ಟನಲ್ಲ, ದುಡಿಬೇಕ ಮನುಷ್ಯ.
ಎಲ್ಲದಕ್ಕೂ ಚಪ್ಪಾಳೆ ಹೊಡ್ಬೇಕು. ಎಲ್ಲದಕ್ಕೂ ಚಪ್ಪಾಳೆ.
ಎಷ್ಟು ಚಲೋ ಕೈ ಕೊಟ್ಟನಲ್ಲ, ದುಡಿಬೇಕಾಗ್ತದ ಮನುಷ್ಯ. ಈಶ್ವರಚಂದ್ರ ವಿದ್ಯಾಸಾಗರ್ ಅಂತಿದ್ರು, ನೀವೆಲ್ಲ ಹೆಸರು ಕೇಳಿರ್ಬೇಕು. ಈ ಧರ್ಮಸಭೆ ಇದರ ಸಾನ್ನಿಧ್ಯವನ್ನು ವಹಿಸಿಕೊಂಡವರು ನಾಡಿನ ಅವರ ಕುಂತ ವೇದಿಕೆಗಳಲ್ಲೆಲ್ಲ ಪುಸ್ತಕಗಳ ಅನಾವರಣವೇ ಅನಾವರಣ. ಹಿಂದಿನ ಗದಗಿನ ಜಗದ್ಗುರುಗಳು ಒಂದು ಮಾತು ಹೇಳ್ತಿದ್ರು, ಸಂಸಾರಿಕರು ಅವರು ಯಾವಾಗ ಸಂಭ್ರಮ ಆಗ್ತದೆ, ಒಬ್ಬ ಸನ್ಯಾಸಿ ಸಂತನಿಗೆ ಯಾವಾಗ ಸಮಾರಂಭ ಆಗ್ತದೆ, ಸಂಸಾರಿಗೆ ಮನೆಯಲ್ಲಿ ಮಗು ಹುಟ್ಟಿದ್ರೆ ಅವರಿಗೆ ಸಂಭ್ರಮ ಸಂತೋಷ, ಸನ್ಯಾಸಿಗೆ ಒಂದು ಪುಸ್ತಕ ಹೊರಗೆ ಬಂದ್ರೆ, ಸಂಸಾರಿಗೆ ಸಂಸಾರಿಗೆ ಪುತ್ರೋತ್ಸವ ಸಂತೋಷ ಕೊಟ್ಟರೆ ಸನ್ಯಾಸಿಗೆ ಪುಸ್ತಕೋತ್ಸವ ಸಂತೋಷ ಕೊಡ್ತದೆ. ನಾವೆಲ್ಲ ಮಹಾ ಮಸ್ತಕಾಭಿಷೇಕ ಅಂತ ಕೇಳಿವಿ. ಎಲ್ಲೋ ಹಾಲು, ತುಪ್ಪ, ಜೇನುತುಪ್ಪ ಎಲ್ಲ ಎರಿತಾರಲ್ಲ, ಅದು ಅದು ಅಷ್ಟೇ ಮಹಾಮಸ್ತಕಾಭಿಷೇಕ ಅಲ್ಲ. ಜಿಜ್ಞಾಸು ಭಕ್ತನ ಭಕ್ತನ ಮಸ್ತಕಕ್ಕೆ ಜ್ಞಾನದ ಪುಸ್ತಕದ ಅಭಿಷೇಕ ಇದೆ ಇಲ್ಲ, ಇದು ಮಹಾಮಸ್ತಕಾಭಿಷೇಕ. ಪೂಜ್ಯರು ಎಷ್ಟರ ಪುಸ್ತಕ ಬರೆದಿರಿ ಅಂತ ಕೇಳಿದ್ ನಾನು. ನೂರ ಐವತ್ತರಿಂದ ನೂರ ಐವತ್ತೈದು ಆಗ್ಯಾವಂದ್ರು. ಮತ್ತು ಅನ್ನದಾನೇಶ್ವರ ಜಾತ್ರೆನೂ ನೂರ ಐವತ್ತೈದು ವರ್ಷ, ಅವರ ಪುಸ್ತಕಕ್ಕೂ ನೂರ ಐವತ್ತು ನೂರ ಐವತ್ತೈದು ವರ್ಷ. ಅಂಥ ಪೂಜ್ಯರ ಶ್ರೀ ಸನ್ನಿಧಿಗೆ ಶರಣೆಂದು ಈ ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೂ ತಮಗೂ ಶರಣು ಶರಣಾರ್ಥಿಗಳು.